ಕರ್ನಾಟಕದ ಎಲ್ಲ ಯಂಗ್ಸ್ಟರ್ಸ್ಗೆ ನಮಸ್ಕಾರ. ಕರ್ನಾಟಕದ ವಿದ್ಯಾರ್ಥಿಗಳನ್ನ ಮೋಟಿವೇಟ್ ಮಾಡಬೇಕು ಅಂತ ಈ ಯೂಟ್ಯೂಬ್ ಚಾನೆಲ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಏನ್ ಪ್ರದೀಪ್ ಸರ್, ನೀವೇನ್ ಗೆದ್ದು ಬಿಟ್ಟಿದ್ದೀರಾ? ಇಲ್ಲ. ಕಡ್ದು ಕಟ್ಟೆ ಹಾಕ್ಬಿಟ್ಟಿದ್ದೀರಾ? ಇಲ್ಲ. ಕಡ್ದು ಕಟ್ಟೆ ಹಾಕ್ಬೋದು ಅಂತ ಪ್ರೂವ್ ಮಾಡಿದ್ದೀನಿ. ಅದಕ್ಕೆ ಈ ಮೋಟಿವೇಶನಲ್ ಚಾನಲ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಗೆಲುವಿನ ಬಗ್ಗೆ ಮಾತಾಡೋಷ್ಟು ಅರ್ಹತೆ ಖಂಡಿತವಾಗೂ ನನಗಿಲ್ಲ. ಯಾಕೆಂದ್ರೆ ನಾನು ಹುಟ್ಟದಾಗಿಂದ ಇದುವರೆಗೂ ಸೋತ್ಕೊಂಡೇ ಬಂದಿದ್ದೀನಿ, ಸೋಲ್ತಾನೇ ಇದ್ದೀನಿ. ಸೋಲೋದು ಬೈ ಡಿಫಾಲ್ಟ್ ನನ್ನ ಜೀನ್ಸ್ ಅಲ್ಲಿದೆ. ಉತ್ತರ ಕರ್ನಾಟಕದ ಹುಡುಗ ಒಬ್ಬ ನನ್ನ ಬಂದು ಮಾತಾಡ್ದ, ಪ್ರದೀಪ್ ಸರ್, ನಾನು ನಿಮ್ಮ ಥರ MLA ಆಗ್ಬೇಕು, ನಾನು ನಿಮ್ಮ ಥರ ಸಕ್ಸಸ್ ಆಗ್ಬೇಕು, ಏನ್ ಮಾಡ್ಬೇಕು ಸರ್ ಅಂತ. ನಾನು ಸೋಷಿಯಲ್ ಮೀಡಿಯಾದಲ್ಲಿ ಕಾಮೆಂಟ್ ಸೆಕ್ಷನ್ ಓಪನ್ ಮಾಡಿ ಇದು ನೋದಪ್ಪ ಅಂದೆ. ಇದೇನು ಸರ್ ಇಷ್ಟು ಕೆಟ್ಟ ಕೆಟ್ಟದಾಗ ಬೈದಿದ್ದಾರೆ ಅಂತ. ಇಷ್ಟು ಕೆಟ್ಟದಾಗ ಬೈದ್ರು ನನ್ನ ಮುಖದಲ್ಲಿ ಮಂದಹಾಸ ಕಡಿಮೆ ಆಗಿಲ್ಲ, ಅದಕ್ಕೆ ವಿಧಾನಸೌಧದವರೆಗೂ ಬಂದಿರೋದು ಅಂತ. ನೀನನ್ನು ಯಾವನು ಕಾಮೆಂಟ್ ಮಾಡಂಗಿಲ್ಲ, ನಿನ್ ಬಗ್ಗೆ ನೆಗೆಟಿವ್ ಮಾತಾಡಂಗಿಲ್ಲ, ಫೀಲ್ ಆಗೋದು, ಫ್ರಸ್ಟ್ರೇಟ್ ಆಗೋದು.